ನಮಸ್ಕಾರಗಳು. ವಾಣಿ ವಿಲಾಸ ಸಾಗರ ಅಣೆಕಟ್ಟು. ಈ ಅಣೆಕಟ್ಟು ಕರ್ನಾಟಕ ರಾಜ್ಯದ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿದೆ. ವಾಣಿ ವಿಲಾಸ ಸಾಗರ ಅಣೆಕಟ್ಟನ್ನು ಮೈಸೂರು ಮಹಾರಾಜರು ಸ್ವಾತಂತ್ರ್ಯ ಪೂರ್ವದಲ್ಲಿ ವೇದಾವತಿ ನದಿಗೆ ಅಡ್ಡಲಾಗಿ ಕಟ್ಟಿದರು. ಇದು ಕರ್ನಾಟಕ ರಾಜ್ಯದಲ್ಲಿಯೇ ಮೊಟ್ಟ ಮೊದಲು ನಿರ್ಮಿತವಾದ ಅಣೆಕಟ್ಟು. ಶತಮಾನದಷ್ಟು ಹಳೆಯದಾದ ಈ ಅಣೆಕಟ್ಟನ್ನು ಮಾರಿಕಣಿವೆ ಜಲಾಶಯವೆಂದು ಕರೆಯುತ್ತಾರೆ. ಆತ್ಮೀಯರೇ, ಈ ಜಲಾಶಯದ ವಿಶೇಷತೆ ಏನೆಂದರೆ, ಈ ಜಲಾಶಯವನ್ನು ಒಂದು ಭಾಗದಿಂದ ನೋಡಿದರೆ ಭಾರತದ ಭೂಪಟದಂತೆ ಕಾಣುತ್ತದೆ. ಈ ಜಲಾಶಯವನ್ನು ಸಂಪೂರ್ಣವಾಗಿ ಗಾರೆಕಲ್ಲಿನಿಂದ ನಿರ್ಮಿಸಲಾಗಿದೆ. ಇಲ್ಲಿರುವ ಮಾರಮ್ಮ ದೇವಿಯ ದೇವಾಲಯವು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಈ ಜಲಾಶಯವು ಕೃಷಿ, ಮೀನುಗಾರಿಕೆಗೆ ಸಹಾಯಕವಾಗಿದೆ. ಧನ್ಯವಾದಗಳು.